ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ <clears throat> ಮುಂಜಾನೆಯ ವಂದನೆಗಳು. ದೇವರ ಕೃಪೆಯಿಂದ ಈ ದಿನವೂ ಆತನ ಪಾದ ಬಳಿಯಲ್ಲಿ ಬಂದು ಆತನನ್ನು ಸ್ತುತಿಸಿ ಆರಾಧಿಸಿ ಕೊಂಡಾಡುವಂತೆ ತಂದೆಯ ದೇವರು ಕೊಟ್ಟಂಥ ಅಮೂಲ್ಯ ಅವಕಾಶಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ ಘನ ಮಹಿಮೆಯನ್ನು ಸಲ್ಲಿಸುತ್ತಾ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಮಹೋನ್ನತನೇ, ಸರ್ವಶಕ್ತನೇ, ಸರ್ವಗಳಾರ್ಸನೇ, ಸೇನಾಧೀಶನಾದ ಯೆಹೋವ ದೇವರೇ, ಎಲ್ಲ ದೇವರುಗಳಲ್ಲಿ ದೊಡ್ಡವರೇ, ಕೃಪೆಯುಳ್ಳ ದೇವರೇ, ಕರುಣೆಯುಳ್ಳ ದೇವರೇ, ನೀತಿ ಸ್ವರೂಪನಾದ ದೇವರೇ, ನಿಮ್ಮ ಪರಿಶುದ್ಧವುಳ್ಳ ಘನವುಳ್ಳ ಮಹಿಮೆಯುಳ್ಳ ನಾಮಕ್ಕೆ ನಮ್ಮ ರಕ್ಷಕರಂತ ಯೇಸು ಕ್ರಿಸ್ತರ ಮುಖಾಂತರ ಅನಂತನಂತ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಯನ್ನು ಸಲ್ಲಿಸ್ತೇವೆ ತಂದೆ. ವಿಶೇಷವಾಗಿ ತಂದೆಯ ದೇವರೇ, ಬೆಳಗಿನ ಸಮಯದಲ್ಲಿ ನಿಮ್ಮ ಮಾತುಗಳನ್ನು ವಾಕ್ಯಗಳನ್ನು ಧ್ಯಾನ ಮಾಡಿ ಅವುಗಳನ್ನು ನಾವು ಭಯಭಕ್ತಿಯಿಂದ ನಮ್ಮ ಹೃದಯದಲ್ಲಿಟ್ಟುಕೊಂಡು ಅವುಗಳಿಗೆ ವಿಧೇಯರಾಗಿ ನಾವು ನಿಮಗೆ ಫಲ ಕೊಡುವಂಥ ಮಕ್ಕಳಾಗಿ ಲೋಕದಲ್ಲಿ ಸಾಕ್ಷಿಗಳಾಗಿ ಬೆಳಕಾಗಿ ಬಾಳುವಂತೆಯೂ ಸಹಾಯ ಮಾಡಬೇಕಾಗಿ ಈ ಒಂದು ತಂದೆಯ ಮಾತುಗಳನ್ನು ವಾಕ್ಯಗಳನ್ನು ಧ್ಯಾನ ಮಾಡುವಂಥ ಪ್ರತಿಯೊಂದು ಆತ್ಮಗಳನ್ನು ಕುಟುಂಬಗಳನ್ನು ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ ನಿಮ್ಮ ಸತ್ಯದಲ್ಲಿ ನಂಬಿಕೆಯಲ್ಲಿ ದೃಢಪಡಿಸಿ ಕಾಪಾಡಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಪರಲೋಕ ಮನ್ನ ಡಿಸೆಂಬರ್ 11ನೇ ತಾರೀಕು. ಕಂದ, ನನ್ನ ಕಡೆಗೆ ಮನಸ್ಸು ಕೊಡು, ನಿನ್ನ ಕಣ್ಣುಗಳು ನನ್ನ ಮಾರ್ಗದಲ್ಲಿ ಆನಂದಿಸಲಿ. ಜ್ಞಾನೋಕ್ತಿ 23ನೇ ಅಧ್ಯಾಯ 26ನೇ ವಚನ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಕಂದ, ದೇವರು ಇಲ್ಲಿ ನಮ್ಮನ್ನು ನನ್ನ ಮಗನೇ ಕಂದ ಎಂಬುದಾಗಿ ನಮ್ಮನ್ನು ಸಂಬೋಧಿಸಿ ಏನು ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ ನಮ್ಮ ಮೇಲೆ ಅಷ್ಟೊಂದು ಪ್ರೀತಿಯನ್ನಿಟ್ಟಿದ್ದಾರೆ, ನಮ್ಮ ಸೃಷ್ಟಿಕರ್ತರಾಗಿದ್ದಾರೆ, ನಮ್ಮ ನಿಜವಾದ ತಂದೆಯಾಗಿದ್ದಾರೆ ಆತರು. ಆದ್ದರಿಂದ ಕಂದ, ನನ್ನ ಕಡೆಗೆ ಮನಸ್ಸು ಕೊಡು ಅಂತ ಕೇಳ್ತಾರೆ. ಹಂಗಾರೆ ನಾವು ಅವ್ರ ಕಡೆಗೆ ಮನಸ್ಸನ್ನು ಕೊಡ್ತಾ ಇಲ್ಲ. ಆ ಕಾರಣದಿಂದಲೇ ದೇವ್ರು ಏನು ಮಾಡ್ತಾರೆ, ಕಂದ ನನ್ನ ಕಡೆಗೆ ಮನಸ್ಸು ಕೊಡು, ನೀನು ಏನೋ ನೋಡ್ತಾ ಇದೀಯ, ನೀನು ಏನೋ ಮಾಡ್ತಾ ಇದೀಯಾ, ಬೇರೆ ನೋಡ್ತಾ ಇದೀಯ ಮನಸ್ಸನ್ನು, ನಿನ್ನ ಮನಸ್ಸು ಬೇರೆ ಎಲ್ಲೋ ಇದೆಯೋ, ಅದರಲ್ಲಿ ಏನೋ ತುಂಬ್ಕೊಂಡಿದ್ಯಾ ಎಂಬುದಾಗಿ ಏನು ಮಾಡ್ತಾ ಇದ್ದಾರೆ ದೇವರು ಇಲ್ಲಿ ಹೇಳ್ತಾರೆ. ಮತ್ತು ನಿನ್ನ ಕಣ್ಣುಗಳು ನನ್ನ ಮಾರ್ಗದಲ್ಲಿ ಆನಂದಿಸಲಿ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇವತ್ತು ನಾವು ಲೋಕದಲ್ಲಿ ನಮ್ಮ ಕಣ್ಣಿಂದ ಏನೇನು ನಾವು ನೋಡ್ತಿದ್ದೀವಿ, ಯಾವುದನ್ನು ನೋಡಿ ಆನಂದ ಪಡ್ತಾ ಇದ್ದೀವಿ, ಅದು ಬೇಕಾಗಿಲ್ಲ ದೇವರಿಗೆ. ಯಾಕೆ ಅಂತಂದರೆ ಅದೆಲ್ಲ ಕ್ಷಣಿಕ, ಒಂದು ದಿನ ಎಲ್ಲ ನಾಶ್ವರ, ಎಲ್ಲ ನಾಶವಾಗ್ತತೆ. ಅದರಿಂದ ನಿನ್ನ ಕಣ್ಣುಗಳು ನನ್ನ ಮಾರ್ಗದಲ್ಲಿ ಆನಂದಿಸಲಿ, ನನ್ನ ಮಾರ್ಗ ಅದು ಉನ್ನತವಾದಂಥ ಮಾರ್ಗ ಅದು ಅಂತ ಹೇಳ್ತಾರೆ, ಪರಿಶುದ್ಧವಾದಂಥ ಮಾರ್ಗ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರಿಗೆ ಸಮರ್ಪಿಸಿಕೊಂಡಂಥ ಹೃದಯ ಮತ್ತು ಚಿತ್ತ ಇವೆರಡೂ ದೇವರ ಚಿತ್ತ ಏನು ಅಂತ ತಿಳಿಯೋದಕ್ಕೆ ಏನು ಮಾಡ್ತವೆ, ಯಾವಾಗಲೂ ಪ್ರಯತ್ನ ಮಾಡ್ತವೆ ಅಂತ ಹೇಳ್ತಾರೆ. ಹಂಗಾರೆ ನಾವು ದೇವರಿಗೆ ಸಮರ್ಪಿಸಿಕೊಂಡಿದ್ದೆ ಆದರೆ ನಮ್ಮ ಹೃದಯ ಮತ್ತು ಮನಸ್ಸು ದೇವರ ಚಿತ್ತ ಏನು, ದೇವರ ಮನಸ್ಸೇನು, ದೇವರ ಏನು ಆಸೆ, ನಾನು ಏನಾಗಿರಬೇಕು ಅನ್ನೋಂಥದ್ದನ್ನು ಹುಡುಕ್ತಾರಂತೆ. ದೈವ ಯೋಜನೆಯನ್ನು ಕುರಿತು ಅದು ಅರಿತುಕೊಂಡು ತಿಳ್ಕೊಂಡು ಅದಕ್ಕೆ ಮಾತಿನಿಂದಲೂ ಕೃತಿಯಿಂದಲೂ ವಿಧೇಯತೆಯನ್ನು ತೋರಿಸ್ತಾರೆ ಅಂತ ಹೇಳ್ತಾರೆ. ನೂತನ ಮನಸ್ಸು ಒಂದು ಸಮತೋಲನಕ್ಕೆ ತಲುಪಿದ್ದೇ ಆದರೆ ಅದೇ ಸಮತೋಲನದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ನೂತನ ಜೀವಿತ ಪ್ರಾರಂಭ ಆಗ್ತದೆ ಅಂತಾರೆ. ಅಂದರೆ ಆಸೆ, ಆಕಾಂಕ್ಷೆ, ನಿರೀಕ್ಷೆ, ಭಾವನೆಗಳನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡ್ತದೆ ಅಂತಾರೆ. ಈ ಉದ್ದೇಶಕ್ಕಾಗಿ ನಂಬಿಗಸ್ತರಿಗೆ ದೈವ ಯೋಜನೆ ಮತ್ತು ದೈವ ಚಿತ್ತ ಏನಾಗ್ತದಂತೆ, ಪ್ರಕಟ ಆಗ್ತದೆ ಅಂತ ಹೇಳ್ತಾರೆ. ಹಂಗಾರೆ ಅರ್ಥ ಏನಪ್ಪ ಅಂದರೆ, ಈ ಒಂದು ಉದ್ದೇಶಕ್ಕೋಸ್ಕರನೇ ದೇವರ ಯೋಜನೆ ಅವರಿಗೆ ಪ್ರಕಟ ಆಗ್ತತೆ ಅಂತ ಹೇಳ್ತಾರೆ. ಹೀಗೆ ದೈವ ಜ್ಞಾನದಲ್ಲಿ ನಾವು ಬೆಳೀತಾ ಬೆಳೀತಾ ಅವುಗಳ ಬಗ್ಗೆ ಯೋಚನೆ ಮಾಡ್ತಾ ಮನಸ್ಸನ್ನು ದೈವ ಯೋಜನೆಯಿಂದಲೂ ದೇವರ ಚಿತ್ತದಿಂದಲೂ ತುಂಬಿಸಿಕೊಂಡದ್ರಿಂದ ಅದರ ಪರಿವರ್ತನೆಯ ಪ್ರಭಾವ ಜೀವನದ ಎಲ್ಲ ಹಂತಗಳಲ್ಲಿ ಏನಾಗ್ತದೆ, ಪ್ರಸರಿಸ್ತದೆ ಅಂತಾರೆ. ಅಂದರೆ ಕರ್ತನು ನಮ್ಮ ಬುದ್ಧಿವಂತಿಕೆ, ನಮ್ಮ ಪ್ರೀತಿ ಮತ್ತು ಮನಸ್ಸನ್ನು ಅಪೇಕ್ಷೆ ಪಡ್ತಾರಂತೆ. ಯಾಕಪ್ಪ ಅಂತಂದರೆ, ಪಾಪ, ತಪ್ಪು ಬೋಧನೆ, ಸ್ವಾರ್ಥತೆ ಮತ್ತು ಪ್ರಾಪಂಚಿಕ ಯೋಚನೆಗಳನ್ನು ಮನಸ್ಸಿನಿಂದ ತೆಗೆದಾಕ್ಬಿಡ್ಲಿ ಅನ್ನೋದಕ್ಕೋಸ್ಕರನೇ ಅವರು ನಮ್ಮ ಬುದ್ಧಿವಂತಿಕೆ ಮತ್ತು ಪ್ರೀತಿಯನ್ನು ಇಷ್ಟಪಡ್ತಾರೆ ಅಂತ ಹೇಳ್ತಾರೆ. ಮತ್ತು ಆ ಮನಸ್ಸಿನಲ್ಲಿ ಏನು ತುಂಬಿಕೊಳ್ಬೇಕು ತೆಗೆದಾಕ್ಬಿಟ್ರಿ ಅಂದರೆ, ನೀತಿ, ನ್ಯಾಯ, ಪ್ರೀತಿ, ಸತ್ಯ ಮತ್ತು ಆತ್ಮಿಕ ಆಲೋಚನೆಗಳನ್ನು ಅವುಗಳಿಗೆ ಬದಲಾಗಿ ತುಂಬಿಸಿಕೊಂಡು ಮತ್ತೆ ಏನು ಹೇಳ್ತಾರೆ ಅಂದರೆ, ಕರ್ತನ ಸಾಧನವನ್ನಾಗಿ ಪ್ರತಿಷ್ಠೆವಾಗಿ ಶುದ್ಧೀಕರಣ ಹೊಂದಿ ತಮಗೂ ಮತ್ತು ಇತರರಿಗೂ ಆಶೀರ್ವಾದದಾಯಕವಾಗಿರ್ತೈತೆ ಅದು ಅಂತಾರೆ. ನಮ್ಮ ಪ್ರೀತಿ ಮತ್ತು ನಮ್ಮ ಚಿತ್ತವನ್ನು ಕರ್ತನು ದೇವರು ಅಪೇಕ್ಷೆ ಪಡೋದಕ್ಕೆ ಕಾರಣ ಏನೆಂದರೆ, ನಮ್ಮಲ್ಲಿರುವಂಥ ಪಾಪ, ಸ್ವಾರ್ಥತೆ, ಪ್ರಾಪಂಚಿಕ ತಪ್ಪು ಬೋಧನೆಯ ಮೇಲಿರುವಂಥ ವ್ಯಾಮೋಹ, ಒಲುಮೆಯನ್ನು ತೆಗೆದಾಕಿ ಅದಕ್ಕೆ ಬದಲಾಗಿ ಏನು ಮಾಡಬೇಕು? ನೀತಿ, ಸತ್ಯತೆ, ಪ್ರೀತಿಯನ್ನು ತುಂಬಿಸಿಕೊಳ್ಳಿ. ಹೀಗೆ ಇವುಗಳಿಂದ ತುಂಬಿರುವಂಥ ಹೃದಯ ಮತ್ತು ಮನಸ್ಸು ಶುದ್ಧೀಕರಣ ಹೊಂದಿ ಕರ್ತನ ಸೇವೆ ಸಾಧನವಾಗಿ ನಮಗೂ ಇತರರಿಗೂ ಆಶೀರ್ವಾದವನ್ನು ತರ್ತದೆ. ಆದ್ದರಿಂದ ಈ ಒಂದು ಪಾಠದಲ್ಲಿರುವಂಥ ಉದ್ದೇಶ ನಮ್ಮನ್ನು ಪ್ರೀತಿಪೂರ್ವಕವಾಗಿ ಪ್ರೋತ್ಸಾಹಿಸಿ ನಮ್ಮ ಬುದ್ಧಿ, ಪ್ರೀತಿ ಮತ್ತು ಚಿತ್ತವನ್ನು ದೇವರಿಗೆ ಸಮರ್ಪಿಸಿಕೊಳ್ಳುವಂತೆ ಪ್ರೇರೇಪಣೆ ಮಾಡ್ತದೆ. ಭಕ್ತನಾದವನು ಹೃದಯ ಮತ್ತು ಬುದ್ಧಿವಂತಿಕೆಯಲ್ಲಿ ಶ್ರೀಮಂತನನ್ನಾಗಿ ತನ್ನನ್ನು ಸಂಪೂರ್ಣವಾಗಿ ದೇವರಿಗೆ ಸಮರ್ಪಿಸಿಕೊಳ್ಳುವಂತೆ ಅದೇನು ಮಾಡ್ತದಂತೆ, ಮಾಡುತ್ತೆ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರರೇ, ಇಲ್ಲಿ ಪ್ರತಿಯೊಬ್ಬ ಮನುಷ್ಯನು ಇಲ್ಲಿ ಏನು ಮಾಡ್ತಾನೆ ಅನ್ನೋ ನಾವು ನೋಡೋದಾದರೆ ದಾರಿ ತಪ್ಪುವಂಥದ್ದೇ. ಯಾವಾಗ ದಾರಿ ತಪ್ಪುತ್ತಾರೆ ಅಂತಂದರೆ ಯೌವನದಲ್ಲಿ ಸಾಧ್ಯತೆ ಜಾಸ್ತಿ ಇರ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಅವನು ದಾರಿ ತಪ್ಪಬಾರ್ದು. ಅದಕ್ಕೋಸ್ಕರ ಕಂದ, ನಿನ್ನ ಮನಸ್ಸನ್ನು ನನ್ನ ಕಡೆಗೆ ಏನು ಮಾಡು, ತಿರುಗಿಸ್ಕೋ. ನನ್ನ ಮಾರ್ಗದಲ್ಲಿ ಸದಾ ನಿನ್ನ ಕಣ್ಣುಗಳು ಏನು ಮಾಡಲಿ, ಆನಂದಿಸಲಿ ಅಂತ ಹೇಳ್ತಾರೆ. ಈ ಕೀರ್ತನೆ 119:9 ಯೌವನಸ್ಥನು ತನ್ನ ನಡತೆಯನ್ನು ಶುದ್ಧಪಡಿಸಿಕೊಳ್ಳೋದು ಯಾವುದರಿಂದ ಅಂದೇ, ನಿನ್ನ ವಾಕ್ಯನ ಗಮನಿಸಿ ನಡೆಯೋದ್ರಿಂದನೇ. ಅಂದರೆ ಯೌವನದಲ್ಲಿ ದಾರಿ ತಪ್ಪುವಂಥ ಚಾನ್ಸಸ್ಸು, ಕುಡಿಯೋದು, ಬೀಡಿ ಸೇದೋದು, ಸಿಗರೇಟ್ ಸೇದೋದು, ದುರಹಂಕಾರದಿಂದ ಸ್ಟೈಲ್ ಮಾಡೋದು, ಇವೆಲ್ಲ ದೇವರಿಗೆ ಇಷ್ಟವಿಲ್ಲದಂಥ ಕಾರ್ಯಗಳನ್ನ ಮಾಡುವಂಥದ್ದು ಯಾವಾಗಪ್ಪ ಅಂದರೆ ಯೌವನದಲ್ಲಿ. ನೋಡ್ರಿ, ಎಷ್ಟೊಂದು ಜನ ದಾರಿ ತಪ್ತಾರೆ. ಈ ದಾರಿ ತಪ್ಪಬಾರ್ದು ಅಂತ ಇಲ್ಲಿ ಯಾವ ಉದ್ದೇಶಕ್ಕೋಸ್ಕರನೇ ಕಂದ ನಿನ್ನ ಮನಸ್ಸನ್ನು ನನ್ನ ಕಡೆಗೆ ತಿರುಗಿಸು ಅಂತ ಹೇಳ್ತಾರೆ. ಹಂಗಾರೆ ನಾವು ದಾರಿ ತಪ್ಪಿರಬಹುದು, ಅದಕ್ಕೋಸ್ಕರ ಈ ಮಾತುಗಳನ್ನು ಹೇಳ್ತಾರೆ. ಯಾವ್ಯಾವ ರೀತಿ ದಾರಿ ತಪ್ಪಿದ್ದೀವಿ ಅನ್ನೋದನ್ನು ನಮ್ಮನ್ನು ನಾವೇನು ಮಾಡಬೇಕು, ಚೆಕ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಹಂಗಾರೆ ಬೇರೆ ದಾರಿ ಇಲ್ವಾ ಅಂದರೆ ಇಲ್ಲ, ಬೇರೆ ದಾರಿನೇ ಇಲ್ಲ. ಅದು ಯಾವುದು ಇರೋದು ಒಂದೇ ದಾರಿ, ಅದು ದೇವರ ವಾಕ್ಯಗಳು. ಇವುಗಳನ್ನು ನಾವು ಗಮನಿಸಿ ನಡೆಯುವಾಗ ನಾವು ದಾರಿ ತಪ್ಪದೇ ದೇವರ ಮಾರ್ಗದಲ್ಲಿ ಸರಿಯಾಗಿ ನಿಂತ್ಕೊಂತೀವಿ. ಅಂದರೆ ತಪ್ಪು ದಾರಿಯಲ್ಲಿ ಹೋದರೆ ದೇವರಿಗೆ ಎಲ್ಲ ಗೊತ್ತು, ಅದಕ್ಕೆ ಶಿಕ್ಷೆ ಇದೆ ಅಂತ ನಾಶನ ಮತ್ತು ಈ ಸಾಧಕ ಬಾಧಕಗಳು ಎಲ್ಲ ಅರಿವಾಗಿ ತಪ್ಪು ದಾರಿ ಅಂತ ತಿಳಿದು ಅವನು ಸರಿಯಾದ ಮಾರ್ಗದಲ್ಲಿ ಬರೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ದೇವರ ವಾಕ್ಯವನ್ನು ಗಮನಿಸುವಾಗ ಅಂಥವನು ಸರಿಪಡಿಸಿಕೊಳ್ತಾರೆ. ಆ ವಾಕ್ಯನೇ ದೇವರಾಗಿರ್ತಾರೆ. ಆದ್ದರಿಂದ ಅದು ಮಾತಾಡುತ್ತೆ, ನಮ್ಮ ಹೃದಯ ಆತ್ಮ ಕೀಲು ಮಜ್ಜನಗಳ ತೂರಿ ಹೋಗುವಂಥದ್ದು ದೇವರ ವಾಕ್ಯ ಅಂದರೆ. ಆದ್ದರಿಂದ ಚಮಟಿಗೆ ಸಮಾನವಾಗಿದೆ, ಕನ್ನಡಿಗೆ ಸಮಾನವಾಗಿದೆ ದೇವರ ವಚನ. ನಾವು ಹೇಗಿದ್ದೇವೆ, ಏನು ಮಾಡ್ತಿದ್ದೀವಿ ಅನ್ನೋಂಥದ್ದು ಏನು ಮಾಡ್ತದೆ, ನಮಗೆ ತಿಳಿಯಪಡಿಸ್ತದೆ, ತೋರಿಸ್ತದೆ ಅದು. ಆ ವಾಕ್ಯದ ಕಡೆಗೆ ಗಮನ ಕೊಟ್ಟರೆ ನಾವು ಏನಾಗ್ತದೆ ಅಂದರೆ ನಮಗೆ ರಕ್ಷಣೆ ಸಿಗ್ತದೆ, ಒಳ್ಳೆಯದಾಗುತ್ತೆ, ಹಲವಾರು ರೀತಿಯಲ್ಲಿ ನಮಗೆ ಸಹಾಯ ಆಗ್ತದೆ. ಪ್ರಸಂಗಿ 12:1 ಹೇಳ್ತಾರೆ. ಅದಕ್ಕೋಸ್ಕರ ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವಂಥ ದಿನಗಳು ಬರುವುದರೊಳಗಾಗಿ ನಿನ್ನ ಸೃಷ್ಟಿಕರ್ತನನ್ನು ಏನು ಮಾಡು, ಸ್ಮರಿಸ್ಬಿಡು ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನೋಡಿ, ಕಷ್ಟದ ದಿನಗಳು ಅಂದರೆ ಮನುಷ್ಯನಿಗೆ ಯಾವಾಗಪ್ಪ ಬರ್ತಾರೆ ಅಂದರೆ ವೃದ್ಧಾಪ್ಯ ಬಂದಾಗ. ಅಂಥ ಟೈಮ್ನಲ್ಲಿ ಅವನು ಏನೂ ಮಾಡಲಿಕ್ಕಾಗಲ್ಲ, ದೇವ್ರ ವಾಕ್ಯ ಕೇಳೋಕ್ಕಾಗಲ್ಲ, ಚರ್ಚಿಗೆ ಹೋಗಿ ಸಭೆಗೆ ಹೋಗ್ಲಿಕ್ಕಾಗಲ್ಲ, ಒಂದು ಒಳ್ಳೇದು ಮಾಡ್ತೀನಿ ಅಂತಂದರೆ ಅವನ ಕೈಲಿ ಏನಾಗ. ಅದಕ್ಕೋಸ್ಕರ ಹೇಳ್ತಾರೆ, ಅಷ್ಟ್ರ ಒಳಗಾಗಿ ದೇವ್ರನ್ನ ಸ್ಮರಿಸ್ಬಿಡು ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಹೌದು, ಅದನ್ನು ನಾವು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಮಗೆ ವೃದ್ಧಾಪ್ಯ ಬರೋ ತನಕ ನಾವು ಇರ್ತೀವಿ ಅಂತ ಏನು ಗ್ಯಾರಂಟಿ? ಯಾಕೆಂದರೆ ಇವತ್ತಿದ್ದವ್ರು ನಾಳೆ ಇರೋದೇ ಇಲ್ಲ. ಆದ್ದರಿಂದ ಒಂದು ದಿನದಲ್ಲಿ ಏನಾಗ್ತತೋ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಜ್ಞಾನೋಕ್ತಿ 27:1. ಆದ್ದರಿಂದ ನಮಗೆ ಈಗಲೇ ರಕ್ಷಣೆಯ ದಿನ, ಈಗಲೇ ದೇವ್ರ ಕಡೆಗೆ ತಿರುಗೋ ಅಂತ ಹೇಳ್ತಾರೆ. ಆದ್ದರಿಂದ ದೇವ್ರ ವಾಕ್ಯಗಳನ್ನು ನಮಗೆ ಸಿಕ್ಕುವಾಗ, ಆತ್ಮಿಕ ಆಹಾರ ಸಿಗುವಾಗ, ಸತ್ಯ ಯಾರಾದರೂ ಹೇಳುವಾಗ ಜ್ಞಾನದ ಕಡೆಗೆ ನಮ್ಮ ಕಿವಿಯನ್ನು ಏನು ಮಾಡಬೇಕು, ತಿರುಗಿಸಬೇಕು. ವಿವೇಕದ ಕಡೆಗೆ ನಾವು ಮೊರೆ ಇಡಬೇಕು. ನಾವು ಎಲ್ಲಿದೆ ಒಳ್ಳೆಯದು, ಎಲ್ಲಿದೆ ಜ್ಞಾನ, ಎಲ್ಲಿದೆ ಸತ್ಯ, ಇವುಗಳನ್ನು ನಾವು ಹುಡುಕುವಾಗ ಅದು ದೇವರ ಕಡೆಗೆ ನಮ್ಮ ಮನಸ್ಸು ಏನಾಗ್ದಂಗೆ ಹೋದಂಗಾಗುತ್ತೆ. ಅದಕ್ಕೆ ಹೇಳ್ತಾರೆ, ಕಂದ ನಿನ್ನ ಮನಸ್ಸನ್ನು ನನ್ನ ಕಡೆಗೆ ತಿರುಗಿಸ್ಕೋ. ಯಾಕೆ ಅಂದರೆ ಅಲ್ಲಿ ಶಾಂತಿ, ಸಮಾಧಾನ, ನಿತ್ಯ ಜೀವ, ರಕ್ಷಣೆ ಎಲ್ಲ ನನ್ನ ಕಡೆ ನನ್ನಿಂದಲೇ ಸಿಗೋದು ಅಂತ ದೇವ್ರು ಏನು ಮಾಡ್ತಾರೆ, ಕರೀತಾ ಇದ್ದಾರೆ ಅಂತ ನಾವು ನೋಡ್ತೀವಿ. ಮತ್ತಾಯ 13:5 ಕೆಲವರು ಏನು ಮಾಡ್ತಾರೆ ಅಂತಂದರೆ, ನೀವು ಕಿವಿಯಿದ್ದು ಕೇಳಿದರೂ ತಿಳ್ಕೊಳ್ಳಲ್ಲ.
ಅಂದರೆ ಕೆಲವರು ಏನು ಮಾಡ್ತಾರಂದರೆ, ಕಿವಿ ಇದ್ದು ಕೇಳಿದ್ರೂ ಸಹಿತ ಏನು ಮಾಡಲ್ವಂತೆ, ತಿಳ್ಕೊಳ್ಳೋದಿಲ್ಲ ಅಂತಾರೆ. ಕೆಲವ್ರಿಗೆ ಕಿವಿ ಇರುತ್ತೆ, ಆದರೆ ಆತ್ಮಿಕ ಕಿವಿ ಇರೋದಿಲ್ಲ, ಕೇಳುವಂಥ ಕಿವಿ ಇರಲ್ಲ. ನಾವು ಹೇಳ್ತಾ ಇದ್ದರೆ ಅವ್ರ ಗಮನ ಎಲ್ಲೆಲ್ಲೋ ಇರ್ತೈತೆ ಕೆಲವರಿಗೆ. ಆದ್ದರಿಂದ ನಿಮ್ಮ ಕಿವಿಯನ್ನು ಇತ್ತ ಕಡೆಗೆ ತಿರುಗಿಸ್ರಿ ಅಂತ ಕೇಳ್ತಾರೆ. ಅದರಿಂದ ದೇವ್ರ ವಾಕ್ಯದಲ್ಲಿ ಕೆಲವರು ಏನು ಮಾಡಲ್ಲಂತೆ, ಕಿವಿದ್ರೂ ತಿಳ್ಕೊಳ್ಳಲ್ಲ, ಕಣ್ಣಿದ್ರೂ ನೋಡಲ್ಲ. ಅಂದರೆ ಅರ್ಥ ಏನಪ್ಪ ಅಂದರೆ, ಆತ್ಮಿಕ ಕಣ್ಣಿರಲ್ಲ, ಸತ್ಯವನ್ನು ನೋಡುವಂಥ ಒಂದು ಗಮನಿಸುವಂಥ ಒಂದು ಮನಸ್ಸು ಅವರಿಗೆ ಇರೋದೇ ಇಲ್ಲ ಅಂತಾರೆ. ಇವರು ಕಣ್ಣನ್ನ ಮುಚ್ಚಿಕೊಂಡು ಬಿಟ್ಟವ್ರೆ. ಕಾರಣ ಯಾಕೆ ಅಂತಂದರೆ, ಈ ಜನರ ಹೃದಯ ಕೊಬ್ಬೇರ್ಬಿಟ್ಟದೆ ಅಂತಾರೆ. ಅಂದರೆ ಮಂದ ಆಗ್ಬಿಟ್ಟೈತೆ, ಕೊಬ್ಬು ಜಾಸ್ತಿ ಆಗಿ ಹೃದಯದಲ್ಲಿ ಅಂತಾರೆ. ಹಂಗಾರೆ ಅರ್ಥ, ಅಹಂಕಾರವನ್ನು ಹೆಚ್ಚಿಸ್ಕೊಳ್ಳುವಂಥ ಹೆಮ್ಮೆ ಗುಣಗಳನ್ನು ತುಂಬಿಕೊಂಡಾಗ ದೇವರು ವಿಷಯಗಳು ಯಾವುದು ಕಡೆಗೂ ನಾವು ಗಮನನ ಕೊಡೋಕೆ ಹೋಗೋದಿಲ್ಲ. ಆದ್ದರಿಂದ ನಾವು ತಗ್ಗಿಸಿಕೊಳ್ಳೋದಾದರೆ ದೇವರ ಕಡೆಗೆ ನಮ್ಮ ಮನಸ್ಸು ತಿರ್ಕೊಳ್ತೈತಿ. ಆವಾಗ ದಾರಿ ತಾನಾಗೆ ನಮಗೆ ಸಿಗ್ತೈತೆ, ನಮಗೆ ಸ್ವಸ್ಥತೆ ಸಿಗ್ತೈತೆ ಅಂತ ಹೇಳ್ತಾರೆ. ಆದ್ದರಿಂದ ಕೆಲವರು ಇದನ್ನು ಮನಸ್ಸನ್ನು ಕೊಡೋದಿಲ್ಲ, ಕಲ್ಲು ಮಾಡ್ಕೊಂಬಿಡ್ತಾರೆ, ನನ್ನ ಕಡೆಗೆ ತಿರ್ಕೊಳ್ಳಲ್ಲ. ಆದ್ದರಿಂದ ನೀವಾದರೂ ನನ್ನ ಕಡೆ ತಿರ್ಕೊಂಡು ಬರ್ರಿ, ನಿಮಗೆ ರಕ್ಷಣೆ ಸಿಗ್ತದೆ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಎಂಥ ಒಂದು ಅದ್ಭುತವಾದಂಥ ಪಾಠ ನಮ್ಮ ಜೀವಿತದಲ್ಲಿ ದೇವರು ಬೆಳಗಿನ ಸಮಯದಲ್ಲಿ ಕೊಟ್ಟಿದ್ದಾರೆ. ಅದರಿಂದ ನಾವೇನು ಮಾಡೋಣ, ನಮ್ಮ ಮನಸ್ಸುಗಳನ್ನು ಯಾರ ಕಡೆ ತಿರುಗಿಸ್ಕೊಂಡಿದ್ದೇವೆ, ಏನನ್ನು ನೋಡ್ತಾ ಇದ್ದೇವೆ, ಏನು ತುಂಬಿಸ್ಕೊಂಡಿದ್ದೇವೆ, ಮನಸ್ಸಿನಲ್ಲಿ ಯಾರಿದ್ದಾರೆ, ಯಾರನ್ನು ಹೆಚ್ಚಾಗಿ ಬಯಸ್ತೀವಿ, ಯಾರನ್ನು ಹೆಚ್ಚಾಗಿ ಪ್ರೀತಿಸ್ತೀವಿ ಅನ್ನೋದನ್ನು ನಾವು ಕೂತ್ಕೊಂಡು ಆಲೋಚನೆಯನ್ನು ಮಾಡಬೇಕಾಗಿದೆ. ನನ್ನ ಮಾರ್ಗದಲ್ಲಿ ನಿನ್ನ ಕಣ್ಣುಗಳು ಆನಂದಿಸಲಿ ಅಂತಾರೆ. ಅಂದರೆ ದೇವರ ಮಾರ್ಗ ಲೋಪವಿಲ್ಲದ್ದು, ದೇವರ ಮಾರ್ಗ ಪರಿಶುದ್ಧವಾದದ್ದು, ದೇವರ ಮಾರ್ಗ ಉನ್ನತವಾಗಿರುವಂಥದ್ದು. ಅಂಥ ಮಾರ್ಗಗಳನ್ನು ನಾವು ಆನಂದಿಸಬೇಕು. ಅದರಲ್ಲಿ ಹೋಗಿ ಅದರಲ್ಲಿ ನೋಡಿದಾಗಲೇ ನಮಗೆ ಎಲ್ಲ ರೀತಿಯ ಶಾಂತಿ ಸಮಾಧಾನಗಳು ಸಿಕ್ಕಿ ರಕ್ಷಣೆಗೆ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ತಂದೆಯ ದೇವರಿಂಥ ಒಂದು ಮನ್ನವನ್ನು ಬೆಳಗಿನ ಸಮಯದಲ್ಲಿ ನಮಗೆಲ್ಲರೂ ಅನುಗ್ರಹಿಸಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ತಾಳ್ಮೆಯಿಂದ ಕೇಳಿದ ಎಲ್ರಿಗೂ ಧನ್ಯವಾದಗಳು. ಪ್ರಾರ್ಥನೆ ಮಾಡೋಣ. ಮಹೋನ್ನತನೇ, ಸರ್ವಶಕ್ತನೇ, ದೇವಾದಿ ದೇವನೇ, ಎಲ್ಲ ದೇವರುಗಳು ದೊಡ್ಡವರೇ, ನಿಮಗೆ ಸ್ತೋತ್ರ, ಘನ, ಮಾನ, ಮಹಿಮೆ ಉಂಟಾಗಲಪ್ಪ. ಈ ವಾಕ್ಯಗಳನ್ನು ಧ್ಯಾನ ಮಾಡ್ತಿರುವಂಥ, ಓದುವಂಥ, ಕೇಳುವಂಥ ಪ್ರತಿಯೊಂದು ಸಹೋದರ ಸಹೋದರಿಗಳನ್ನು ನೀನು ಪರಿಶುದ್ಧಾತ್ಮದಿಂದ ತುಂಬಿಸಿ, ನಿಮ್ಮ ಬೆಳಕಿನಲ್ಲಿ ನಡೆಸಿ, ಸತ್ಯದಲ್ಲಿ ದೃಢಪಡಿಸಿ, ಕೆಡುಕನ್ನು ತಪ್ಪಿಸಿ ರಕ್ಷಣೆ ಮಾಡಬೇಕಾಗಿ ಬೇಡ್ಕೊಳ್ತೀವಿ ತಂದೆ. ಎಲ್ಲ ಸ್ತುತಿಯು ಘನ ಮಹಿಮೆಯನ್ನು ಒಬ್ಬರಿಗೆ ಸಲ್ಲಿಸ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. Thank you, brothers.